ನಮಸ್ಕಾರ ಸ್ನೇಹಿತರೆ, ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವೆಲ್ಲವೂ ಕೂಡ ಪ್ರಶ್ನೆಗಳು ಕೂಡ ಆರರಿಂದ ಎಂಟನೇ ತರಗತಿಯ N C E R T ಪಠ್ಯಪುಸ್ತಕದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಎಲ್ಲವೂ ಕೂಡ ಆರ್ ಆರ್ ಬಿ ಡಿಪಾರ್ಟ್ಮೆಂಟಲ್ಲಿ, ರೈಲ್ವೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಈ ಬುಕ್ಕಲ್ಲೇ ಸ್ನೇಹಿತರೆ ಪ್ರಶ್ನೆಗಳನ್ನು ತೆಗೆಯೋದು ಸ್ನೇಹಿತರೆ. ಹಾಗಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಮೊನೆರಾ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ತಪ್ಪಾಗಿದೆ? ಹೇಳಿಕೆ ಒಂದು, ನಿರ್ದಿಷ್ಟ ಕೋಶ ಕೇಂದ್ರ ಹೊಂದಿಲ್ಲ. ಹೇಳಿಕೆ ಎರಡು, ಮೊನೆರಾ ಸಾಮ್ರಾಜ್ಯದ ಎಲ್ಲ ಜೀವಿಗಳು ಕೋಶ ಭಿತ್ತಿಯನ್ನು ಹೊಂದಿವೆ. ಮೂರನೇ ಹೇಳಿಕೆ, ಬ್ಯಾಕ್ಟೀರಿಯಾ, ನೀಲಿ ಹಸಿರು ಶೈವಲ ಈ ಗುಂಪಿನ ಜೀವಿಗಳು. ಆಪ್ಷನ್ ಎ ಒಂದು ಮತ್ತು ಎರಡು ಸರಿ. ಆಪ್ಷನ್ ಬಿ ಒಂದು ಮತ್ತು ಮೂರು, ಒಂದನೇ ಹೇಳಿಕೆ ಮತ್ತು ಮೂರನೇ ಹೇಳಿಕೆ ಸರಿ, ಎರಡನೇ ಹೇಳಿಕೆ ತಪ್ಪು. ಆಪ್ಷನ್ ಸಿ ಒಂದು ಮತ್ತು ಎರಡು ಮತ್ತು ಮೂರು ಸರಿ. ಆಪ್ಷನ್ ಡಿ ಒಂದು ಮತ್ತು ಎರಡು ಸರಿ ಮತ್ತು ಮೂರನೇದು ತಪ್ಪು ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು ಜೀವ ಜೀವಿಗಳಲ್ಲಿ ವೈವಿಧ್ಯತೆ ಒಂಬತ್ತನೇ ತರಗತಿಯ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಮೊನೆರಾ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟ ಕೋಶಕೇಂದ್ರ ಅಥವಾ ಕಣದಂಗಗಳನ್ನಾಗಿ ಅಥವಾ ಯಾವುದೇ ಜೀವಿಯು ಬಹುಕೋಶೀಯ ದೇಹ ರಚನೆ ರಚನೆಯನ್ನಾಗಲಿ ಹೊಂದಿಲ್ಲ. ಅದೇ ರೀತಿ ಎರಡನೇ ಪಾಯಿಂಟು ಸ್ನೇಹಿತರೆ, ಇವು ಇತರೆ ಇತರೆ ಗುಣಲಕ್ಷಣಗಳ ಗುಣಲಕ್ಷಣಗಳಲ್ಲಿ ವೈವಿಧ್ಯತೆಯನ್ನು ಹೊಂದಿವೆ. ಕೆಲವು ಕೋಶಭಿತ್ತಿಯನ್ನು ಹೊಂದಿದ್ದರೆ ಕೆಲವು ಹೊಂದಿರುವುದಿಲ್ಲ ಸ್ನೇಹಿತರೆ. ಅದೇ ರೀತಿ ಕೋಶಭಿತ್ತಿಯನ್ನು ಹೊಂದಿರುವುದು ಅಥವಾ ಇಲ್ಲದಿರುವುದರಿಂದ ಅದರ ದೇಹ ರಚನೆಯ ಮೇಲಾಗುವ ಪರಿಣಾಮ ಏಕಕೋಶ ಜೀವಿಗಳಿಗಿಂತ ಬಹುಕೋಶೀಯ ಜೀವಿಗಳಲ್ಲಿ ಭಿನ್ನವಾಗಿರುತ್ತದೆ. ಪೋಷಣೆಗೆ ಸಂಬಂಧಿಸಿದ ಸಂಬಂಧಿಸಿದಂತೆ ಈ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ಸ್ವಪೋಷಕ ಜೀವಿಗಳು, ಅಥವಾ ತಮ್ಮ ಪರಿಸರದ ಮೇಲೆ ಅವಲಂಬಿಸಿರುತ್ತವೆ, ಪರಪೋಷಕ ಜೀವಿಗಳು. ಉದಾಹರಣೆಗೆ ಬ್ಯಾಕ್ಟೀರಿಯಾ ಅತ್ ಮತ್ತು ನೀಲಿ ಹಸಿರು ಶೈವಲ. ನೀಲಿ ಹಸಿರು ಹಸಿರು ಶೈವಲವನ್ನು ಇನ್ನೊಂದು ಹೆಸರಿಂದ ಕರೀತಾರೆ ಸಯನೋ ಬ್ಯಾಕ್ಟೀರಿಯಾ, ಮೈತೋ ಮೈಕೋಪ್ಲಾಸ್ಮಾ ಈ ಗುಂಪಿನ ಜೀವಿಗಳು. ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ, ಮೊನೆರಾ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ನಿರ್ದಿಷ್ಟ ಕೋಶಕೇಂದ್ರವನ್ನು ಹೊಂದಿಲ್ಲ, ಇದು ಸರಿಯಾಗುತ್ತೆ ಸ್ನೇಹಿತರೆ ಹೇಳಿಕೆ. ಅದೇ ರೀತಿ ಎರಡನೇ ಹೇಳಿಕೆ, ಮೊನೆರ ಮೊನೆರಾ ಸಾಮ್ರಾಜ್ಯದ ಎಲ್ಲ ಜೀವಿಗಳು ಕೋಶಭಿತ್ತಿಯನ್ನು ಹೊಂದಿವೆ ಹೊಂದಿದೆ ಅಂತ ಹಿಂದೆ ಇದೆ ಸ್ನೇಹಿತರೆ. ಇದು ಹೇಳಿಕೆ ತಪ್ಪಾಗುತ್ತೆ ಸ್ನೇಹಿತರೆ. ಮೊನೆರಾ ಸಾಮ್ರಾಜ್ಯದ ಎಲ್ಲ ಜೀವಿಗಳು ಕೋಶಭಿತ್ತಿಯನ್ನು ಹೊಂದಿಲ್ಲ. ಅದೇ ರೀತಿ ಬ್ಯಾಕ್ಟೀರಿಯಾ, ನೀಲಿ ಹಸಿರು ಶೈವಲ ಈ ಗುಂಪಿನ ಜೀವಿಗಳು ಸರಿ ಸ್ನೇಹಿತರೆ. ಹಾಗಾಗಿ ಒಂದನೇ ಹೇಳಿಕೆ ಸರಿ, ಎರಡನೇ ಹೇಳಿಕೆ ತಪ್ಪು, ಮೂರನೇ ಹೇಳಿಕೆ ಸರಿ ಸ್ನೇಹಿತರೆ. ಈ ಆಪ್ಷನ್ನಲ್ಲಿ ಯಾವುದಿದೆ ಸ್ನೇಹಿತರೆ?
ಒಂದು ಒಂದು ಮತ್ತು ಹಾಂ ಆಪ್ಷನ್ ಬಿ ಸರಿಯಾಗಿದೆ ಸ್ನೇಹಿತರೆ. ಒಂದನೇ ಹೇಳಿಕೆ ಮತ್ತು ಮೂರನೇ ಹೇಳಿಕೆ ಸರಿಯಾಗಿದೆ, ಎರಡನೇ ಹೇಳಿಕೆ ತಪ್ಪಾಗಿದೆ. ಅದೇ ರೀತಿ ಇವತ್ತಿನ ಎರಡನೇ ಪ್ರಶ್ನೆ, ಯಾವ ಗುಂಪಿನ ಸಸ್ಯಗಳು ನಗ್ನ ಭ್ರೂಣವನ್ನು ಹೊಂದಿವೆ? ಆಪ್ಷನ್ ಎ ಥ್ಯಾಲೋಫೈಟಾ ಮತ್ತು ಆವಸೆ ಸಸ್ಯಗಳು, option B Thallophyta, option C Thallophyta ಆವಸೆ ಮತ್ತು ಪುಚ್ಚ ಸಸ್ಯಗಳು, ಆಪ್ಷನ್ ಡಿ ಆವೃತ ಮತ್ತು ಅನಾವೃತ ಬೀಜ ಸಸ್ಯಗಳು. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ. ಈ ಒಂದು ಪ್ರಶ್ನೆಯನ್ನು ಜೀವಿಗಳಲ್ಲಿ ವೈವಿಧ್ಯತೆ ಎಂಬ ಪಾಠದಿಂದ ಒಂಬತ್ತನೇ ತರಗತಿಯ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ಥಾಲೋಫೈಟಾಗಳು, ಆವಸೆ ಸಸ್ಯ ಸಸ್ಯಗಳು, ಪುಚ್ಚ ಸಸ್ಯಗಳು ನಗ್ನ ಭ್ರೂಣವನ್ನು ಹೊಂದಿದ್ದು ಇವುಗಳನ್ನು ಬೀಜಕಗಳು ಎನ್ನುತ್ತಾರೆ. ಈ ಗುಂಪಿನ ಈ ಮೂರೂ ಗುಂಪಿನ ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯ ಅಂಗಗಳು ಅಸ್ಪಷ್ಟವಾಗಿರುತ್ತವೆ. ಆದ್ದರಿಂದ ಇವುಗಳನ್ನು ಕ್ರಿಪ್ಟೋಗ್ಯಾಮಿ ಅಥವಾ ಗುಂ ಗುಪ್ತ ಸಂತಾನೋತ್ಪತ್ತಿಯ ಅಂಗಗಳು ಎಂದು ಕರೆಯುತ್ತಾರೆ. ಹಾಗಾಗಿ ಸ್ನೇಹಿತರೆ, ಈ ಪ್ರಶ್ನೆಗೆ ಸ್ನೇಹಿತರೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ ಸಿ ಸರಿಯಾಗುತ್ತೆ ಸ್ನೇಹಿತರೆ. ಥ್ಯಾಲೋಫೈಟ್, ಆವಸೆ ಮತ್ತು ಪುಚ್ಚ ಸಸ್ಯಗಳು ಮೂರೂ ಕೂಡ ಏನಾಗುತ್ತಪ್ಪ ಅಂತಂದರೆ ನಗ್ನ ಭ್ರೂಣವನ್ನು ಹೊಂದಿವೆ. ಅದೇ ರೀತಿ ಸ್ನೇಹಿತರೆ, ಎರಡನೇ ಮೂರನೇ ಪ್ರಶ್ನೆ ಹೊಂದಿಸಿ ಬರೆಯಿರಿ ಅಂತ ಇದೆ ಸ್ನೇಹಿತರೆ. ಏಕದಳ ಸಸ್ಯ, ದ್ವಿದಳ ಸಸ್ಯಕ್ಕೆ ಉದಾಹರಣೆ, ಅನಾವೃತ ಬೀಜ ಸಸ್ಯ, ಪುಚ್ಚ ಸಸ್ಯ. ಆಪ್ಷನ್ ಎ ಐಪೋಮಿಯಾ, ಪ್ಯಾಪಿಯೋಪೆಡಿಯಂ, ಜರಿ ಸಸ್ಯ, ಸೈಕಾನ್. ಏಕದಳ ಸಸ್ಯಕ್ಕೆ ಉದಾಹರಣೆ ಯಾವ ಯಾವುದಾಗುತ್ತಪ್ಪ ಅಂತಂದರೆ ಪ್ಯಾಪಿಯೋಪೆಡಿಯಂ ಸರಿಯಾಗುತ್ತೆ ಸ್ನೇಹಿತರೆ. ಅದೇ ರೀತಿ ದ್ವಿದಳ ಸ ಧಾನ್ಯ ಸಸ್ಯಗಳಿಗೆ ಉದಾಹರಣೆ ಐಪೋಮಿಯಾ ಸರಿಯಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಆವೃತ ಬೀಜ ಅನಾವೃತ ಬೀಜ ಸಸ್ಯಕ್ಕೆ ಉದಾಹರಣೆ ಸೈಕಾನ್ ಆಗುತ್ತೆ ಸ್ನೇಹಿತರೆ. ಪುಚ್ಚ ಸಸ್ಯಕ್ಕೆ ಉದಾಹರಣೆ ಜರಿ ಸಸ್ಯ ಸರಿಯಾಗುತ್ತೆ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಈ ಒಂದು ಪ್ರಶ್ನೆಗೆ ಸ್ನೇಹಿತರೆ ನಾನು ನೋಡ್ಕೊಳ್ಳಿ ಸ್ನೇಹಿತರೆ, ಏಕದಳ ಸಸ್ಯಕ್ಕೆ ಉದಾಹರಣೆ ಪ್ಯಾಪಿಯೋಪೆಡಿಲಮ್. ಅದೇ ರೀತಿ ದ್ವಿದಳ ಧಾನ್ಯ ಸಸ್ಯಗಳಿಗೆ ಉದಾಹರಣೆ ಐಪೋಮಿಯಾ. ಅದೇ ರೀತಿ ಅನಾವೃತ ಬೀಜ ಸಸ್ಯಗಳಿಗೆ ಉದಾಹರಣೆ ಸೈಕಾನ್ ಮತ್ತು ಪೈನಸ್. ಅದೇ ರೀತಿ ಪುಚ್ಚ ಸಸ್ಯಗಳಿಗೆ ಉದಾಹರಣೆ ಸ್ನೇಹಿತರೆ ಜರಿ ಸಸ್ಯಗಳು, ಮಾರ್ಸಿಲಿಯಾ ಆರ್ಸ್ಟೈಲ್. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.